ಎಲ್ಲ ಮಕ್ಕಳು ಡಿಫ್ರೆಂಟು, ಅವರು ಲರ್ನಿಂಗ್ ಮಾಡುವ ಪ್ರೊಸೆಸ್ ಡಿಫ್ರೆಂಟು. ಆಲ್ಬರ್ಟ್ ಐನ್ಸ್ಟೀನ್ ಪ್ರಕಾರ "Everybody is genius", ಎಲ್ಲರೂ ಬುದ್ಧಿವಂತರೆ. ಆದರೆ ಫಿಶ್ಶಿಗೆ ಮರ ಹತ್ತು ಅಂದ್ರೆ ಆಗುತ್ತಾ? ಮಂಕಿಗೆ ಫಿಶ್ ತರ ಸ್ವಿಮ್ ಮಾಡೋ ಅಂದ್ರೆ ಆಗುತ್ತಾ? ಚೀತಾಗೆ ಫಿಶ್ ತರ ಸ್ವಿಮ್ ಮಾಡೋ ಅಂದ್ರೆ ಆಗುತ್ತಾ? ಆಗೋದಿಲ್ಲ. ಚೀತಾ ರನ್ ಮಾಡೋದ್ರಲ್ಲಿ ಫೇಮಸ್ಸು, ಫಿಶ್ ಸ್ವಿಮ್ಮಿಂಗ್ ಅಲ್ಲಿ, ಮಂಕಿ ಮರ ಹತ್ತೋದ್ರಲ್ಲಿ. ಹಾಗೆ ನಾವು ಕೂಡ ಎಲ್ಲರೂ ಬುದ್ಧಿವಂತರೆ, ಬಟ್ ಅವರ ಫೀಲ್ಡ್ ಅಲ್ಲಿ ಬುದ್ಧಿವಂತರು, ಪ್ಯಾಷನ್ ಇಂಟ್ರೆಸ್ಟ್ ಅಲ್ಲಿ ಬುದ್ಧಿವಂತರು. ಬಟ್ ಇಂಡಿಯಾದ ಪೇರೆಂಟ್ಸ್, ಇಲ್ಲಿನ ಸೊಸೈಟಿ, ಎಜುಕೇಶನ್ ಸಿಸ್ಟಮ್ ಕೇವಲ ಮಾರ್ಕ್ಸ್, ಗ್ರೇಡ್ ಮೇಲೆ ಫೋಕಸ್ ಮಾಡುತ್ತೆ. ಪ್ರಾಕ್ಟಿಕಲ್ ಸ್ಕಿಲ್ಸ್ ಇಲ್ವೇ ಇಲ್ಲ. ಇಲ್ಲಿನ ಮಕ್ಕಳಿಗೆ ಏನೋ ಆಗ್ಬೇಕಂತ ಆಸೆ ಇರುತ್ತೆ. ಬಟ್ ಪೇರೆಂಟ್ಸ್ ಅವರ ಡ್ರೀಮ್ಸ್ ಅಥವಾ ಬೇರೆಬ್ಬರು ಯಾವ್ದೋ ಒಂದು ಫೀಲ್ಡ್ ಅಲ್ಲಿ ಜಾಬ್ ಮಾಡ್ತಿರ್ತಾರೆ. ಆ ಜಾಬ್ ಅಲ್ಲಿ ನಿಮ್ಮ ಕರಿಯರ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಬಟ್ ನಿಮ್ಮ ಡ್ರೀಮ್ಸೇ ಬೇರೆ, ಕೊನೆಗೆ ನೀವು ಮಾಡೋದೇ ಬೇರೆ, ಕೊನೆಗೆ ಹ್ಯಾಪಿನೆಸ್ ಇರೋದಿಲ್ಲ. ಬಟ್ ಫಿನ್ಲ್ಯಾಂಡ್, ಯುರೋಪ್, ಅಮೆರಿಕ, ಹಲವಾರು ದೇಶದಲ್ಲಿ ಅಲ್ಲಿನ ಪೇರೆಂಟ್ಸ್ ಅವರ ಮಕ್ಕಳು 5 ವರ್ಷ ಇದ್ದಾಗ ಮಕ್ಕಳಿಗೆ ಯಾವ ಫೀಲ್ಡ್ ಅಲ್ಲಿ ಇಂಟ್ರೆಸ್ಟ್ ಇರುತ್ತೆ, ಪ್ಯಾಷನ್, ಸ್ಕಿಲ್ಸ್ ಮತ್ತೆ ಅದೇ ಫೀಲ್ಡ್ ಅಲ್ಲಿ ಕಂಟಿನ್ಯೂ ಮಾಡುವ ಹಾಗೆ ಮಾಡ್ತಾರೆ. ಬಟ್ ಇಂಡಿಯಾದಲ್ಲಿ ಎಲ್ಲ ಉಲ್ಟಾ.